ಎಲ್ಲರಿಗೂ ನಮಸ್ತೆ, Day by Day Kannada ಚಾನಲ್ಗೆ ಸ್ವಾಗತ. ಮಹಿಳೆಯರಿಗೆ ಪ್ರಿಯವಾಗುವ ಹಬ್ಬಗಳಲ್ಲಿ ವರಮಹಾಲಕ್ಷ್ಮಿ ಹಬ್ಬವೂ ಕೂಡ ತುಂಬಾ ಮುಖ್ಯವಾದದ್ದು. ಆ ದಿನ ಮನೆಯಲ್ಲಿ ಮಹಾಲಕ್ಷ್ಮಿಯ ಪೂಜೆಯನ್ನು ಮಾಡಿದರೆ ಮನೆಯಲ್ಲಿ ಸುಖ, ಶಾಂತಿ, ಐಶ್ವರ್ಯ ಅನ್ನೋದು ನೆಲೆಯಾಗುತ್ತೆ ಅನ್ನುವ ನಂಬಿಕೆ. ಹಾಗೆಯೇ ಮದುವೆಯಾಗಿರುವಂಥ ಮಹಿಳೆಯರಿಗೆ ಆಗಿರ್ಬೋದು, ಹಾಗೆಯೇ ಮದುವೆಯಾಗದೇ ಇರುವಂಥ ಹೆಣ್ಣು ಮಕ್ಕಳಿಗೂ ಕೂಡ ಈ ವರಮಹಾಲಕ್ಷ್ಮಿ ಹಬ್ಬವು ತುಂಬಾ ಪ್ರಿಯವಾದದ್ದು. ಎಲ್ಲರೂ ಕೂಡ ಹೆಣ್ಣು ಮಕ್ಕಳು, ಮಹಿಳೆಯರು ಈ ವರಮಹಾಲಕ್ಷ್ಮಿ ಹಬ್ಬವನ್ನು ಆ ದಿನ ಮಾಡ್ತಾರೆ. ಆದರೆ ಕೆಲವೊಂದು ಸಂದರ್ಭಗಳಲ್ಲಿ ಈ ವರಮಹಾಲಕ್ಷ್ಮಿ ಹಬ್ಬವನ್ನು ಮಾಡೋದಕ್ಕೆ ಆಗೋದಿಲ್ಲ. ಮುಟ್ಟಾದಾಗ, ಹಾಗೆಯೇ ಗರ್ಭಿಣಿಯಾಗಿದ್ದಾಗ, ಸೂತಕ ಇದ್ದಾಗ ಈ ವರಮಹಾಲಕ್ಷ್ಮಿ ಹಬ್ಬವನ್ನು ಮಾಡೋದಕ್ಕೆ ಸಾಧ್ಯ ಇಲ್ಲ. ಮನೆಯಲ್ಲಿ ಮುಟ್ಟಾದವರು ಇದ್ದರೆ ವರಮಹಾಲಕ್ಷ್ಮಿ ಪೂಜೆಯನ್ನು ಮಾಡ್ಬೋದಾ? ಹಾಗೆಯೇ ಮುಟ್ಟಾಗಿ ಎಷ್ಟು ದಿನಗಳು ಕಳೆದಿದ್ದರೆ ವರಮಹಾಲಕ್ಷ್ಮಿ ಪೂಜೆಯನ್ನು ಮಾಡಬೇಕು? ಹಾಗೆಯೇ ಗರ್ಭಿಣಿಯರು ಈ ವರಮಹಾಲಕ್ಷ್ಮಿ ಹಬ್ಬವನ್ನು ಮಾಡಬೇಕಾ ಅನ್ನೋದು ತುಂಬ ಜನಕ್ಕೆ ಪ್ರಶ್ನೆ ಇದೆ, ಅಂದರೆ ಗೊಂದಲ ಇದೆ. ಎಲ್ಲದಕ್ಕೂ ಕೂಡ ಇವತ್ತಿನ ವಿಡಿಯೋದಲ್ಲಿ ಉತ್ತರವನ್ನು ತಿಳಿದುಕೊಳ್ಳೋಣ. ಕೆಲವೊಬ್ಬರು ತುಂಬ ವರ್ಷಗಳ ಕಾಲದಿಂದಲೂ ಕೂಡ ಈ ವರಮಹಾಲಕ್ಷ್ಮಿ ವ್ರತವನ್ನು ಮಾಡ್ಕೊಳ್ತಾ ಬರ್ತಿರ್ತಾರೆ. ಇನ್ನು ಕೆಲವೊಬ್ಬರು ಈ ವರ್ಷ ಹೊಸದಾಗಿ ಪ್ರಾರಂಭವನ್ನು ಕೂಡ ಮಾಡಿರ್ತಾರೆ. ಎಲ್ಲರಿಗೂ ಕೂಡ ವರಮಹಾಲಕ್ಷ್ಮಿ ಹಬ್ಬವನ್ನು ಮಾಡಬೇಕು ಅಂತ ತುಂಬ ಆಸೆ ಕೂಡ ಇರುತ್ತೆ. ಇನ್ನು ಅಂಥ ಸಂದರ್ಭದಲ್ಲಿ ಮುಟ್ಟಾದಾಗ ಏನು ಮಾಡಬೇಕು ಅಂದರೆ, ಐದು ದಿನಗಳು ಕೂಡ ಕಂಪ್ಲೀಟ್ ಆಗಿರಬೇಕು. ಆ ಐದು ದಿನಗಳಲ್ಲಿ ನೀವು ಮೂರು ಸಲ ತಲೆಗೆ ಸ್ನಾನವನ್ನು ಮಾಡಿರಬೇಕು. ಆಗ ನೀವು ವರಮಹಾಲಕ್ಷ್ಮಿ ಹಬ್ಬದ ವರಮಹಾಲಕ್ಷ್ಮಿ ವ್ರತವನ್ನು ಮಾಡ್ಬೋದು. ಹಾಗೆಯೇ ಮನೆಯಲ್ಲಿ ಮುಟ್ಟಾದವರು ಇದ್ದರೆ ಏನು ಮಾಡಬೇಕು ಅಂದರೆ, ಮನೆಯಲ್ಲಿ ಏನಾದರೂ ಬೇರೆಯವರು ಮುಟ್ಟಾಗಿದ್ದರೆ ಇನ್ನೊಬ್ಬ ಮಹಿಳೆ ಅಥವಾ ಇನ್ನೊಬ್ಬ ಹೆಣ್ಣು ಮಕ್ಕಳು ಇದ್ದರೆ ಅವರು ವರಮಹಾಲಕ್ಷ್ಮಿ ಹಬ್ಬವನ್ನು ಕಂಟಿನ್ಯೂ ಮಾಡ್ಬೋದು. ಆದರೆ ಮುಟ್ಟಾಗಿರುವಂಥ ಮಹಿಳೆಯರು ನೀವು ಲಕ್ಷ್ಮಿನ ಕೂರಿಸಿರ್ತೀರಲ್ಲ, ಅದರ ಮುಂಭಾಗದಲ್ಲಿ ಓಡಾಡಬಾರ್ದು, ಅದರ ಮುಂಭಾಗದಲ್ಲಿ ಕುಳಿತುಕೊಳ್ಳಬಾರದು. ಸ್ವಲ್ಪ ಬೇರೆ ರೂಮಲ್ಲಿ ಇದ್ದು ವರಮಹಾಲಕ್ಷ್ಮಿ ಹಬ್ಬವನ್ನು ಮಾಡ್ಬೋದು. ಇನ್ನು ಗರ್ಭಿಣಿಯರು ವರಮಹಾಲಕ್ಷ್ಮಿ ಹಬ್ಬವನ್ನು ಮಾಡ್ಬೋದಾ ಅನ್ನೋದಾದರೆ ಖಂಡಿತವಾಗಿಯೂ ಕೂಡ ಮಾಡೋದಕ್ಕೆ ಹೋಗಬೇಡಿ. ಏಕೆಂದರೆ ಗರ್ಭಿಣಿಯರಿಗೆ ವಿಶ್ರಾಂತಿಯ ಅವಶ್ಯಕತೆ ಇರುತ್ತೆ. ಆ ಕಾರಣಕ್ಕಾಗಿ ಆರು ತಿಂಗಳು ಒಳಗೆ ನೀವು, ಅಂದರೆ ಒಂದು ಐದರಿಂದ ಆರು ತಿಂಗಳ ಒಳಗೆ ಇದ್ದರೆ ನೀವು ವರಮಹಾಲಕ್ಷ್ಮಿ ವ್ರತವನ್ನು ಮಾಡ್ಬೋದು. ಆರು ತಿಂಗಳ ಮೇಲೆ ಆಗಿದ್ದರೆ ಅಂಥವರು ವರಮಹಾಲಕ್ಷ್ಮಿ ವ್ರತವನ್ನು ಮಾಡಬೇಡಿ. ಗರ್ಭಿಣಿಯರು ಮಾಡುವ ಹಾಗೆಯೇ ಬಾಣಂತಿಯರು ಮಾಡುವ ಪೂಜೆಯು ದೇವರಿಗೆ ಸಲ್ಲೋದಿಲ್ಲ ಅಂತಲೇ ಹೇಳ್ತಾರೆ. ಏಕೆಂದರೆ ಅವರಿಗೆ ವಿಶ್ರಾಂತಿಯ ಅವಶ್ಯಕತೆ ಇರುತ್ತೆ. ಹಾಗಾಗಿ ಹಾಗೆಯೇ ತುಂಬ ಹೊತ್ತು ಕೂತ್ಕೊಂಡು ಪೂಜೆಯನ್ನು ಮಾಡಬೇಕಾಗುತ್ತೆ, ಅದೆಲ್ಲ ಅವರಿಗೆ ಆಗೋದಿಲ್ಲ. ಆ ಕಾರಣಕ್ಕಾಗಿಯೂ ಕೂಡ ಗರ್ಭಿಣಿಯರು ವರಮಹಾಲಕ್ಷ್ಮಿ ವ್ರತವನ್ನು ಮಾಡೋದಕ್ಕೆ ಹೋಗಬೇಡಿ. ಇನ್ನು ಯಾವಾಗೆಲ್ಲ ವರಮಹಾಲಕ್ಷ್ಮಿ ಹಬ್ಬವನ್ನು ಮಾಡ್ಬೋದು ಮುಟ್ಟಾಗಿರುವವರು ಅಂದರೆ, ಶ್ರಾವಣ ಮಾಸದಲ್ಲಿ ಬರುವಂಥ ಎಲ್ಲ ಶುಕ್ರವಾರಗಳು ಕೂಡ ವರಮಹಾಲಕ್ಷ್ಮಿ ವ್ರತಕ್ಕೆ ತುಂಬಾನೇ ಸೂಕ್ತವಾದ ದಿನಗಳು ಆಗಿವೆ. ಈ ಸಲ ನಮಗೆ ಈ ವರಮಹಾಲಕ್ಷ್ಮಿ ಹಬ್ಬವನ್ನು ಮಾಡೋದಕ್ಕೆ ಆಗ್ತಾ ಇಲ್ಲ, ಮುಟ್ಟಾಗಿದ್ದೀವಿ ಅಥವಾ ಏನೋ ಸೂತಕ ಇದೆ ಅನ್ನುವ ಮಹಿಳೆಯರು ಅಥವಾ ಹೆಣ್ಣು ಮಕ್ಕಳು ನೆಕ್ಸ್ಟ್ ಬರುವಂತಹ ಈ ಶ್ರಾವಣ ಮಾಸದ ಶುಕ್ರವಾರಗಳಲ್ಲೂ ಕೂಡ ನೀವು ವರಮಹಾಲಕ್ಷ್ಮಿ ಹಬ್ಬವನ್ನು ಮಾಡ್ಬೋದು. ಶ್ರಾವಣ ಮಾಸದಲ್ಲಿ ಬರುವಂಥ ಎಲ್ಲ ಶುಕ್ರವಾರಗಳಲ್ಲೂ ಕೂಡ ವರಮಹಾಲಕ್ಷ್ಮಿ ಹಬ್ಬವನ್ನು ಮಾಡ್ಬೋದು. ಈ ಶುಕ್ರವಾರ ಆಗಲಿಲ್ಲ ಅಂದರೆ ನೀವು ಮುಂದಿನ ಶುಕ್ರವಾರ ಕೂಡ ಅಲ್ಲ, ಅದರ ಮುಂದಿನ ಶುಕ್ರವಾರ ಕೂಡ ವರಮಹಾಲಕ್ಷ್ಮಿಯ ಹಬ್ಬವನ್ನು ಆಚರಣೆ ಮಾಡ್ಬೋದು. ಆದರೆ ಯಾವುದೇ ಕಾರಣಕ್ಕೂ ಕೂಡ ಪೀರಿಯಡ್ಸ್ ಆಗಿದ್ದಾಗ ವರಮಹಾಲಕ್ಷ್ಮಿ ಹಬ್ಬವನ್ನು ಮಾಡೋದಕ್ಕೆ ಹೋಗಬೇಡಿ. ಹಾಗೆಯೇ ಮನೆಯಲ್ಲಿ ಏನಾದರೂ ಬೇರೆಯವರು ಪೀರಿಯಡ್ಸ್ ಆಗಿದ್ದರೆ ಅವರು ಕೂಡ ಲಕ್ಷ್ಮಿ ಕೂರಿಸಿರೋ ಅಕ್ಕಪಕ್ಕ ಓಡಾಡಬೇಡಿ, ಅದರ ಮುಂಭಾಗದಲ್ಲೂ ಕೂಡ ಕುಳಿತುಕೊಳ್ಬೇಡಿ, ಅದರಿಂದ ಸ್ವಲ್ಪ ದೂರನೇ ಇರಿ. ಹಾಗೆಯೇ ಗರ್ಭಿಣಿಯರು ಕೂಡ ಈ ವರಮಹಾಲಕ್ಷ್ಮಿ ಹಬ್ಬವನ್ನು ಮಾಡೋದಕ್ಕೆ ಹೋಗಬೇಡಿ. ನೀವು ಮಾಡಿದರೂ ಕೂಡ ಆ ಪೂಜೆ ದೇವರಿಗೆ ಸಲ್ಲೋದಿಲ್ಲ ಅಂತಲೇ ಹೇಳ್ತಾರೆ. ಇನ್ನು ವರಮಹಾಲಕ್ಷ್ಮಿ ಹಬ್ಬದ ದಿನದಂದು ಯಾವ ರೀತಿಯಾಗಿ ತಲೆಗೆ ಸ್ನಾನವನ್ನು ಮಾಡಬೇಕು ಅಂದರೆ, ತಲೆಗೆ ಸ್ವಲ್ಪ ಹರಳೆಣ್ಣೆಯನ್ನು ಹಚ್ಕೊಳ್ಳಿ. ಹಾಗೆಯೇ ಕೈ, ಮೈಗೆ, ಕೆನ್ನೆಗೆ ಎಲ್ಲದಕ್ಕೂ ಕೂಡ ಅರಿಶಿಣವನ್ನು ಹಚ್ಕೊಂಡು, ಮುಖ್ಯವಾಗಿ ಅದರಲ್ಲೂ ಮುತ್ತೈದೆಯರು ಅರಿಶಿಣವನ್ನು ಕೆನ್ನೆಗೆ ಮತ್ತು ಕೈಗಳಿಗೆ ಹಚ್ಚಿಕೊಂಡು ತಲೆಗೆ ಸ್ವಲ್ಪ ಹರಳೆಣ್ಣೆಯನ್ನು ಹಚ್ಚಿಕೊಂಡು ಸ್ನಾನವನ್ನು ಮಾಡಿ. ಇದರಿಂದ ನಮಗೆ ಇರುವಂಥ ದೋಷಗಳು ಕೂಡ ಕಳೆಯುತ್ತವೆ. ಈ ನನ್ನ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಯಿತು ಅಂತ ಅನಿಸಿದರೆ please like, comment and subscribe ಮಾಡಿ. ಧನ್ಯವಾದಗಳು.